Next Kumari A R Lekhana ಅವರು. ಇವರು ವಿಶೇಷ ಒಂದು ಪ್ರತಿಭೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಬಹಳ ವಿಶೇಷ. Asia book of records Kumari A R Lekhana. ಕರೆದ್ನಲ್ಲ ಕರೆದ್ನಲ್ಲಪ್ಪ ಯಾರು? ಲೇಖನ, A R Lekhana, A R Lekhana ಅವರು. ಬೇರೆ ಯಾರು ಕೂತಿದ್ದಾರೆ? Okay, Asia book of records ಮಾಡಿದ್ದಾರೆ ಈಕೆ. ಅವ್ರ ಸಾಧನೆಯನ್ನು ಅವ್ರ ಬಾಯಿಂದಾನೆ ಆಮೇಲೆ ಕೇಳಿರಂತೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಹೇಗೆ ಮಾಡಿದ್ರು ಅಂತ ಒಂದು ನಿಮಿಷದಲ್ಲಿ ಅವ್ರು ಹೇಳ್ತಾರೆ. ಈ ಪ್ರತಿಭಾವಂತ ವಿದ್ಯಾರ್ಥಿನಿಗೆ ಬಹಳ ಹಲವಾರು ಪ್ರತಿಭೆಗಳಿದ್ದಾವೆ. ಅಲ್ಲ, ಸಹಜವಾಗಿ ಮಕ್ಕಳ ಮನಸ್ಸು ಅದೇ ಥರ ಇರುತ್ತೆ ಯಾವಾಗ. ಒಳ್ಳೆಯದಾಗಲಿ. ಈ ಎಲ್ಲ ವಿಶೇಷ ಬಾಲ ಪ್ರತಿಭಾ ಪುರಸ್ಕಾರ ಪಡೆದಂಥ ಎಲ್ಲ ಮಕ್ಕಳನ್ನ ನಾನು ಅಭಿನಂದಿಸ್ತೇನೆ. ಆಮೇಲೆ ಲೇಖನ ಒಂದು ಮಾತಾಡ್ತಾರೆ ಈಗ, ಅವರು ಒಂದು ಅವಕಾಶ ಕೊಡ್ತಾರೆ. ಲೇಖನ ಒಂದು ಮೈಕ್ ಕೊಟ್ಬಿಡಿ ಅಲ್ಲೇ ದಯವಿಟ್ಟು. ಲೇಖನ ಒಂದು ಮೈಕ್ ಕೊಡಿ. ಒಂದು ನಿಮಿಷದಲ್ಲಿ ಅವ್ರ ಸಾಧನೆ ಬಗ್ಗೆ ಹೇಳ್ತಾರೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಪಡೆದಿರ್ತಕ್ಕಂಥ ಈಕೆ ನೋಡಿ, ನಮ್ಮ ಬೆಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವವರೇ ಗುರು. ಅಂತಹ ನನ್ನ ಗುರುಗಳಾದ ನಟರಾಜನ್ ಸರ್ ಅವರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ನನ್ನ ಹೆಸರು ಲೇಖನಾಯ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕಲ್ಪತರು ಸೆಂಟ್ರಲ್ ಸ್ಕೂಲ್, ತಿಪಟೂರು. ನನಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಎರಡು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕೊಟ್ಟಿದ್ದಾರೆ. Asia Book of Record, World Wide Book of Record, Noble World Record, Karnataka Achievers Book of Record, Highway Book of World ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆ ಮಾಡಿದ್ದೇನೆ ಹಾಗೂ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ವಿನ್ನರ್ ಆಗಿದ್ದೇನೆ. ಲೈವ್ ನ್ಯಾಷನಲ್ ಸ್ಪೆಷಲ್ ಟ್ಯಾಲೆಂಟ್ ಶೋನಲ್ಲಿ ವಿನ್ನರ್ ಆಗಿದ್ದೇನೆ. ನನಗೆ ನೊಣವಿನಕೆರೆಯ ಸೋಮೇಕಟ್ಟೆ ಶ್ರೀ ಕಾಡಸಿದ್ದೇಶ್ವರ ಸಂಸ್ಥಾನ ಮಠದ ಕಡೆಯಿಂದ ನನಗೆ ಜ್ಞಾನ ಭಂಡಾರ ರತ್ನ ಎಂಬ ಬಿರುದನ್ನು ಕೂಡ ಕೊಟ್ಟಿದ್ದಾರೆ.
Kalabandhu ಫೌಂಡೇಶನ್ನ ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ವಂದಿಸುತ್ತಾ ಯುವ ಕಲಾ ಪ್ರತಿಭೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನೂರು ಪೀಳಿಗೆಯ ಶ್ರೀರಾಮನ ವಂಶವೃಕ್ಷ, ಮಹಾಭಾರತದ ವಂಶವೃಕ್ಷ, periodic table one eighteen, atomic number, chemical elements name and symbol, one twenty chemical name and formula, ಪುರಾತನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಪ್ರಾಚೀನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಒನ್ ಟು ತರ್ಟಿ ಟೇಬಲ್ಸ್, ನೂರ ಒಂದು ಜನ ಕೌರವರ ಹೆಸರುಗಳು, ಮಲೆ ಮಹದೇಶ್ವರ ಸ್ವಾಮಿಯ ಮೇಲಿರುವ ಎಪ್ಪತ್ತೇಳು ಮಲೆಗಳು, ಅಂಬೇಡ್ಕರ್ ಅವರಿಗೆ ಇರುವ ಅರವತ್ನಾಲ್ಕು ಬಿರುದುಗಳು, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಹೆಸರು, ಇಪ್ಪತ್ತು ವಚನಗಳು, ಹಿಂದೂ ಧರ್ಮದ ಐವತ್ತು ಮಹರ್ಷಿಗಳು, ಐವತ್ತು ವಚನಕಾರರ ಹೆಸರು ಮತ್ತು ಅಂಕಿತನಾಮ, ಕನ್ನಡ ಅಂಕಿ ಅಂಶಗಳು ಒಂದರಿಂದ ದಶಾನಂತದವರೆಗೆ. ದಶಾನಂತಕ್ಕೆ ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಸೇರಿಸಿದರೆ ಅದನ್ನು ದಶಾನಂತ ಎನ್ನುತ್ತಾರೆ. ಇದುವರೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ವರ್ಷ, ಸ್ಥಳ ಮತ್ತು ಅಧ್ಯಕ್ಷರ ವಿವರಗಳು, ಕೆಲವು ಜಿಲ್ಲೆಗಳಿಗಿರುವ ವಿಶೇಷ ಹೆಸರುಗಳು, ಭಾರತ ದೇಶದ ರಾಜ್ಯದ ರಾಜಧಾನಿಗಳು, ಇಷ್ಟನ್ನೆಲ್ಲ ನಾನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕಣ್ಣು ಮುಚ್ಚಿ ಹೇಳುತ್ತೇನೆ. ಮಲೆ Mahadeshwara ಬೆಟ್ಟದ ಸಾಲಿನಲ್ಲಿರುವ ಎಪ್ಪತ್ತೇಳು ಮಲೆಗಳು: ಆನುಮಲೆ, ಜೇನುಮಲೆ, ಗುಂಜಿಮಲೆ, ಗುರುಗಂಜಿಮಲೆ, ಕಾನಮಲೆ, ಕಂಬತ್ತಿಮಲೆ, ಕಡದಾಕ್ಷಮಲೆ, ಪದ್ಮಮಲೆ, ಪಚ್ಚಮಲೆ, ಪೂಜಮಲೆ, ಪರಾಚಮಲೆ, ಕುಂಕುಮಲೆ, ಕೊನಾಚಮಲೆ, ಸಂಕುಮಲೆ, ರುದ್ರಾಕ್ಷಮಲೆ, ಭದ್ರಾಕ್ಷಮಲೆ, ಮಂಜಮಲೆ, ಬೂತಿಮಲೆ, ಬಸಮಂಗಮಲೆ, ಗಾಳಿಮಲೆ, ಗೌಳಮಲೆ, ನಡುಮಲೆ, ನಾಗಮಲೆ, ಪಾದಮಲೆ, ದೀಪಮಲೆ, ಎದುರುಗೋಳಿ, ಕಮ್ಮದ ಬೋಳಿ, ಊರ ಬಸಪ್ಪನ ಮಲೆ, ಕೊಡಗುಲು ಮುನಿಯಪ್ಪನ ಮಲೆ, ತವಸರಮಲೆ, ಕಾರೆಮಲೆ, ಬಿಲ್ಲೈಮಲೆ, ಪಾದದಾರಮಲೆ, ಮೈಲಮಲೆ, ಶ್ರವಣಬೋಳೆ ಮಲೆ, ರಂಗಸ್ವಾಮಿ, ಕಂಬಳಿ ಸಿದ್ದೇಶ್ವರ ಮಲೆ, ರುದ್ರಮಲೆ, ದೇವರಮಲೆ, ಆಲಂಬಾಡಿ ಮಲೆ, ಮಜ್ಜನ ಕಂದೋಳಿ ಮಲೆ, ಕಂಜಮುನಿಯಪ್ಪನ ಮಲೆ, ಗೂಜಕ್ಕಿ ಬಸವೇಶ್ವರ ಮಲೆ, ಬಾಳಕಲ್ ಬಸಪ್ಪನ ಮಲೆ, ಊರಕ್ಕಿ ಬಸಪ್ಪನ ಮಲೆ, ಗೊಂಡ ಬಸವೇಶ್ವರ ಮಲೆ, ಉಗ್ಗಿ ಬಸವೇಶ್ವರ ಮಲೆ, ಆನಮಲೆ, ಪಾವಳಾಮಲೆ, ಗಂಧಹಳ್ಳಿ ರಂಗಪ್ಪನ ಮನೆ, ದೇವಾಲಯ ಬೋಲೆ ಮಲೆ, ಕಡುಬೋಳಿ ವೀರೇಶ್ವರಿ ಮಲೆ, ನೂರೊಂದು ಸ್ವಾಮಿ ಮಲೆ, ದಬಗಳ್ಳಿ ಬಸವೇಶ್ವರ ಮಲೆ, ಪಡಗಲ್ಲ ಮಾದೇಶ್ವರ ಮಲೆ, ಕತ್ತಿಗಿಡದ ಮಲೆ, ಬೂದವ ಮಲೆ, ಎತ್ತಮಲೆ, ಎರೆಕೆ ಮಲೆ, ಮೇಲಮಲೆ, ಉಜುಮಲೆ, ವಸಂತಮಲೆ, ಆದಿಮಾದೇಶ್ವರ ಮಲೆ, ಕೊಂಗದರ ಮಲೆ, ಗೋವಿಂದಪಾಡ ಮಲೆ, ವಂದೇಶ್ವರ ಮಲೆ, ನಾಮದಹಳ್ಳಿ ಮಲೆ, ಬ್ರಹ್ಮೇಶ್ವರ ಮಲೆ, ವೀರೇಶ್ವರ ಅವರ ಶೇಷದ ಒಡೆಯರ ಮಲೆ, ಅಂತರಂಗೆ ಮಲೆ, ಆನೋಲಾಮಲೆ, ಒಡವಕಲ್ಲ ಮಲೆ, ಸಂತೆಗಾನ ಮುನಿಯಪ್ಪನ ಮಲೆ, ಮಲ್ಲೇಶ್ವರ ಮಲೆ, ಶ್ರವಣಗೋಳಿಯ ತೊತ್ತಮಲೆ, ಭದ್ರಮಲೆ.
Very good, very good.
ಎಪ್ಪತ್ತೇಳು ಮಲೆಗಳಲ್ಲಿ ತಪ್ಪದೆ ನಡೆದು ನಾಟ್ಯ ಮಾಡ್ತೀರ ನಮ್ಮ ಮುದ್ದು ಮಾದಪ್ಪನಿಗೆ ಒಂದ್ಸಲ ಉಗೇ ಅಂದ್ರಪ್ಪೋ, ಉಗೇ ಉಗೇ ಉಗೇ. ನೂರು ಪೀಳಿಗೆಯ ಶ್ರೀ.
ಓಕೆ ಅಮ್ಮ, thank you ಅಮ್ಮ, thank you. ನೀನ್ ಬಿಟ್ರೆ ರಾತ್ರಿ ಎಲ್ಲ ನಾಳೆ ಬೆಳಗಿರೋರ್ಗೆ ಹೇಳ್ತೀಯ, ಅಷ್ಟಿದೆ ನಿನ್ ತಲೆ ತುಂಬಾ. ಒಳ್ಳೇದಾಗ್ಲಿ. ಹಾ, ಶಿವರಾತ್ರಿ ಹಬ್ಬಕ್ಕೆ ಕಡೆ ಕೂಡಬೇಕು ನಾವು ಸಾರಿ ಹೇಳ್ತೀನಿ. ಒಳ್ಳೇದಾಗ್ಲಮ್ಮ, thank you. Please, ಇನ್ನೂ ಕಾರ್ಯಕ್ರಮ ಇದೆ, ಅನ್ಯತಾ ಭಾವಿಸಬಾರದು. Thank you. Okay, ಅಭಿನಂದನೆಗಳು. ಇಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಕುಮಾರ್ ಎ ಆರ್ ಲೇಖನ, ಇಂಡಿಯಾ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿರ್ತಕ್ಕಂಥ ಈ ವಿದ್ಯಾರ್ಥಿನಿಗೆ ಒಳ್ಳೇದಾಗ್ಲಿ. ಗಾಡ್ ಬ್ಲೆಸ್ you. ಇನ್ನೂ ಒಳ್ಳೊಳ್ಳೆ ರೆಕಾರ್ಡ್ಸ್ ಮಾಡಪ್ಪ ಪ್ಲೀಸ್. ಆ ಮಗುದೇ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇಡಬೇಕು ಒಂದು ದಿವಸ. Okay, thank you. ಈಗ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ.